ಸರ್, ಈಗ ರಾಜ್ಯದಿಂದ ನಾವು ಹೋಗೋದಾದ್ರೆ ನಮ್ಮ ಸೇವಾ ಹೋಗ್ಬೇಕು. ನಮ್ಮ ಒಂದು ಸತ್ತೋಗಿ ನಾವು ನಮ್ಮ ಹೆಣ ಏನಿದೆ ಆ ಕಡೆ ದೇ ರಾಜ್ಯ ಬಿಟ್ಟು ಹೋಗ್ಬೇಕು. ಅದು ಪರ್ಮಿಷನ್ ಕೊಡ್ಬೇಕಿರೋದು ರಾಜ್ಯ ಸರ್ಕಾರ ಮಾತ್ರನೇ. ಬೈಕ್ ಟ್ಯಾಕ್ಸಿ ನಂಬ್ಕೊಂಡು ನಾವು ಜೀವನ ಮಾಡ್ತಾ ಇದೀವಿ. ಇವಾಗ ಅದೇ ಇಲ್ಲ ಅಂತಂದ್ರೆ ನಾವೆಲ್ಲಿ ಜೀವನ ಮಾಡಕ್ಕಾಗತ್ತೆ? ಐದಾರು ಸತಿ ಹೋಗಿದೀವಿ ಸರ್, ಐದಾರು ಸತಿ ಹೋಗಿದೀವಿ. ಆದ್ರೂ ಲೆಟರ್ ತಗೊಂತಾರೆ, ಏನು ಮಾತಾಡಲ್ಲ, ಮುಂದಕ್ಕೆ ನೋಡೋಣ ಒಂದಂತಾರೆ. ಇನ್ನೊಂದು ಬೈಕ್ ಟ್ಯಾಕ್ಸಿಗೆ ಯಾವ್ದೇ ರೀತಿ ಪರ್ಮಿಷನ್ ಕೊಡಲ್ಲ ಅಂತ ಡೈರೆಕ್ಟ್ ಆಗಿ ಹೇಳ್ತಾವ್ರೆ.
ನಮಗೂ ಬದುಕಕ್ ಹಕ್ಬೇಕು. ನಾವೇನು ಪಾಕಿಸ್ತಾನದಿಂದ ಬಂದಿಲ್ಲ, ಇಲ್ಲ ಅಮೆರಿಕದಿಂದ ಬಂದಿಲ್ಲ, ಇಲ್ಲ ತಮಿಳ್ನಾಡಿಂದ ಬಂದಿಲ್ಲ, ಎಲ್ಲಿಂದ ನಾವು ಇಲ್ಲಿ ಓಡ್ ಬಂದಿಲ್ಲ. ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರೋದು ನಾವು. ಸತ್ತೋಗ್ಬಿಡು ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರು ಓಕೆನೆ. ನಾವು ಸೂಸೈಡ್ ಮಾಡ್ಕೊಂಡು ನಮ್ಮ ಹೆಂಡತಿ ಮಕ್ಕಳೆಲ್ಲ ಸತ್ತೋಗ್ಬಿಡ್ತೀವಿ, ಅವರೇ ಚೆನ್ನಾಗಿರ್ಲಿ ಬೇಕಾದ್ರೆ.
ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಸರ್ಕಾರ ಈ ಕೇಂದ್ರ ಸ ನಮ್ಮ ಕರ್ನಾಟಕ ಸರ್ಕಾರ ಏನಿದೆಯೋ ಅದು ಬೈಕ್ ಟ್ಯಾಕ್ಸಿ ಅವರನ್ನ ವಿರುದ್ಧ ಕಡ್ಡಾಯವಾಗಿ ಅವ್ರನ್ನ ಸೋಲಿಸ್ಬೇಕು, ಲೈಕ್ ಅವ್ರಿಗೆ ಏನೋ ಒಂದು ಗತಿ ಮಾಡಿಸಿ ಬೆಂಗಳೂರೇ ಬಿಡಿಸ್ಬೇಕು, ಇಲ್ಲ ಕರ್ನಾಟಕದಲ್ಲೇ ಇಲ್ದಂಗೆ ಓಡಿಸ್ಬೇಕು ಅನ್ನೋ ತರ ನಿಮ್ಗೆ ತೊಂದರೆ ಕೊಡ್ತಾ ಇದೆ ಅಂತ.
ಒಂದ್ ನಿಮಿಷ ಸರ್, ಈಗ ರಾಜ್ಯದಿಂದ ನಾವು ಹೋಗೋದಾದ್ರೆ ನಮ್ಮ ಸೇವಾ ಹೋಗ್ಬೇಕು. ನಮ್ಮ ಒಂದು ಸತ್ತೋಗಿ ನಾವು ನಮ್ಮ ಹೆಣ ಏನಿದೆ ಆ ಕಡೆ ದೇ ರಾಜ್ಯ ಬಿಟ್ಟು ಹೋಗ್ಬೇಕು. ಅದು ಪರ್ಮಿಷನ್ ಕೊಡ್ಬೇಕಿರೋದು ರಾಜ್ಯ ಸರ್ಕಾರ ಮಾತ್ರನೇ. ಅರ್ಥ ಇದೆ. ಏನಕ್ಕಂದ್ರೆ ನಾವು ಇಷ್ಟು ಜನ ಆರು ಲಕ್ಷ ಕುಟುಂಬಗಳು ಏನಿದಾವೆ ಇವತ್ತು ಬೀದಿ ಪಾಲಾಗಿದ್ದೀವಿ. ಇದು ಎಲ್ಲರೂ ಕೂಡ ಅರ್ಥ ಮಾಡ್ಕೋ ವಿಷಯ ಅಂದ್ರೆ ಬೈಕ್ ಟ್ಯಾಕ್ಸಿ ಇಲ್ಲ ಅಂದ್ರೆ ಇಷ್ಟು ಪರಿಸ್ಥಿತಿ ಆಗ್ತದೆ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಯಾಕಂದ್ರೆ ನಾವು ಎಂಟು ವರ್ಷ ಒಂಬತ್ತು ವರ್ಷದ ಕೆಲಸ ಮಾಡ್ತಾ ಇದೀವಿ. ಈಗ ಬೇರೆ ಕಡೆ ನೀವು ಹೇಳ್ದಂಗೆ ಕೆಲಸಕ್ಕೆ ಹೋದ್ರು ಕೂಡ ಪರ್ಮಿಷನ್ ಏನಪ್ಪ ಏನ್ ಮಾಡಿದೆ ಅಂತ ಎಕ್ಸ್ಪೀರಿಯನ್ಸ್ ಕೇಳ್ತಾರೆ. ಆ ಎಕ್ಸ್ಪೀರಿಯನ್ಸ್ ನಮ್ಮಲ್ಲಿ ಇಲ್ಲ. ಯಾಕಂದ್ರೆ ಬೈಕ್ ಟ್ಯಾಕ್ಸಿ ನಂಬ್ಕೊಂಡು ನಾವು ಜೀವನ ಮಾಡ್ತಾ ಇದೀವಿ. ಇವಾಗ ಅದೇ ಇಲ್ಲ ಅಂತಂದ್ರೆ ನಾವೆಲ್ಲಿ ಜೀವನ ಮಾಡಕ್ಕಾಗತ್ತೆ? ಇದು ರಾಜ್ಯ ಸರ್ಕಾರ ಅರ್ಥ ಮಾಡ್ಕೋಬೇಕು. ಒಂದೇ ಕಡೆ ನೋಡಂಗಿಲ್ಲ. ಈಗ ಅದು ನಾವು ಬೆಳಿತಾ ಬೆಳಿತಾ ಟೆಕ್ನಾಲಜಿ ಬೆಳಿತಾ ಇದೆ, ಬಿಲ್ಡಿಂಗ್ ಗಳು ಬೆಳಿತಾ ಇದಾವೆ, ಮನುಷ್ಯರು ಬೆಳಿಬೇಕು. ನಾನು ಯಾವ್ದು nineteen eight sorry nineteen eighty eight ಅಲ್ಲಿ ತಲ್ಲೆಗಾಡಿ ಇತ್ತು. ತಲ್ಲೆಗಾಡಿ ಹತ್ರ ನಿಂತ್ಕೊಂಡ್ಬಿಟ್ಟಿದ್ರೆ ಇವತ್ತು ಆಟೋ ಇದ್ದಿಲ್ಲ, ಬಸ್ ಇದ್ದಿಲ್ಲ, ಕಾರ್ ಇದ್ದಿಲ್ಲ, ಏನು ಇದ್ದಿಲ್ಲ, ಬೈಕ್ ಕೂಡ ಇದ್ದಿದ್ದಿಲ್ಲ. ಇವೆಲ್ಲ ಬೆಳಿತಾ ಬೆಳಿತಾ ಇರೋ ಟೆಕ್ನಾಲಜಿ ಬೆಳೆಸ್ಕೊಂತ ಬರ್ತಾ ಇದೀವಿ. ಮನೆ ಹತ್ರ ಮುಂಚೆ ಯಾವ್ದು ಬರ್ತಾ ಇದ್ದಿಲ್ಲ. ಎಲ್ಲ ನಾವು ರೋಡಲ್ಲಿ ನಿಲ್ಕೊಂಡು ನಾವು ಅದು ನ- ಕೈ ಹಾಕಿ ಕೈ ಹಾಕಿ ನಿಲ್ಸ್ಕೊಂಡು ಹೋಗ್ತಿದ್ವಿ. ಅರ್ಥ ಇದ್ರ? ಒಂದು ಒಂದೊಂದ್ ಟೈಮ್ ಅಲ್ಲಿ ಇಪ್ಪತ್ತೈದು ಪೈಸೆಗೆ ಇಪ್ಪತ್ತೈದು ಪೈಸೆ ಟೀ ಏರಿಕೆ ಆದ್ರೆ ಜನ ಬಂದು ರೋ- ಅದು ಆ, ಧರಣಿ ಮಾಡ್ತಿದ್ರು. ಇಪ್ಪತ್ತೈದು ಇಪ್ಪತ್ತೈದು ಪೈಸೆ ಯಾಕೆ ನೀವು ಟೀ ಮೇಲೆ ಏರಿಕೆ ಮಾಡಿದ್ರಿ ಅಂತ ಹೇಳಿ. ಆದ್ರೆ ಇವಾಗ ಎಲ್ಲಾದ್ರೂ ಏರಿಕೆ ಮಾಡ್ತಾ ಇದ್ರು, ಯಾವ್ದು ಜನ ಕೇಳ್ತಾರೆ? ಯಾಕೆ ಹೇಳಿ? ಎಲ್ಲಾರು ಬಿಸಿ ಆಗಿದ್ದಾರೆ ಲೈಫ್ ಅಲ್ಲಿ. ಅಂತದ್ರಲ್ಲಿ ಬೈಕ್ ಟ್ಯಾಕ್ಸಿ ಎಷ್ಟು ಸರಳವಾಗಿ ದರಕ್ಕೆ ಆನ್ ಟೈಮ್ಗೆ on time pickup, on time drop ಮಾಡ್ಕೊಂತ ಜ- ಸೇವೆ ಕೊಡ್ತಾ ಇದೀವಿ. ಅದರಲ್ಲೂ ಜಿ ಎಸ್ ಟಿ ಸಹಿತ ಸರ್ಕಾರದವ್ರು ಕೊಡ್ತಾ ಇದೀವಿ. ಒಂದ್ ಪ್ರತಿಯೊಂದು ರೈಡಿಗೆ ಏಳು ರೂಪಾಯಿಂದ ಎಂಟು ರೂಪಾಯಿ ಆಗಿರ್ಬೋದು. ನಾವು ಆ, ಯಾವ ಎಷ್ಟು ಕಿಲೋಮೀಟರ್ ಹೋಗ್ತೋ ಅಷ್ಟು ಕಿಲೋಮೀಟರ್ ತಕ್ಕಂಗೆ ನಾವು ಜಿ ಎಸ್ ಟಿ ಪೇ ಮಾಡ್ತಾ ಇದೀವಿ. ಆದ್ರೂ ರಾಜ್ಯ ಸರ್ಕಾರದವ್ರು ಬೈಕ್ ಟ್ಯಾಕ್ಸಿ ಮೇಲೆ ಯಾಕೆ ಬೈಕ್ ಟ್ಯಾಕ್ಸಿ ಮೇಲೆ ಮಾತ್ರ ಯಾಕೆ ಈ ತರ ಮಾಡ್ತಾ ಅಂತ ನಾವು ಅವ್ರನ್ನ ಕೇಳ್ತಾ ಇದೀವಿ. ಆದ್ರೂ ಅವ್ರು ಯಾವುದೇ ರೀತಿ ನಮ್ಗೆ ಉತ್ತರ ಕೊಡ್ತಾ ಇಲ್ಲ.
ಎಷ್ಟು ಹೋಗಿದ್ರಿ ಪರ್ಮಿಷನ್ ಕೇಳೋದಕ್ಕೆ?
ಐದಾರು ಸತಿ ಹೋಗಿದೀವಿ ಸರ್, ಐದಾರು ಸತಿ ಹೋಗಿದೀವಿ. ಆದ್ರೂ ಲೆಟರ್ ತಗೊಂತಾರೆ, ಏನು ಮಾತಾಡಲ್ಲ, ಮುಂದಕ್ಕೆ ನೋಡೋಣ ಒಂದಂತಾರೆ. ಇನ್ನೊಂದು ಬೈಕ್ ಟ್ಯಾಕ್ಸಿಗೆ ಯಾವ್ದೇ ರೀತಿ ಪರ್ಮಿಷನ್ ಕೊಡಲ್ಲ ಅಂತ ಡೈರೆಕ್ಟ್ ಆಗಿ ಹೇಳ್ತಾವ್ರೆ.
ಮತ್ತೆ ಅವ್ರು ಅನ್ಕೊಂತಾ ಇರೋದೇನಂತಂದ್ರೆ ಇವಾಗ ಸರ್ಕಾರದವರು ಈ ಆ, ಇವಾಗೆಲ್ಲ ನಡೀತಾ.
ಇದ್ರ ಬಗ್ಗೆ ಮೇ- ಅದ್ರ ಮೇಲೆ ನೋಡಿದ್ರೆ ಮೋಸ್ಟ್ಲಿ ಅವ್ರು ನೀವು ಅವ್ರಿಗೆ ನೀವು ಓಟೆ ಹಾಕಿಲ್ಲ ಏನೋ
ಸರ್, ಈಗ ಓಟ್ ಅನ್ನೋದು ಯಾರು ಕೂಡ ತೋರ್ಸ್ಬೇಕಾಗೋದಿಲ್ಲ, ದಯವಿಟ್ಟು ಹೇಳ್ತಾ ಇದೀನಿ. ಇಲ್ಲ ಅಲ್ಲ, ನೀವ್ ಅನ್ಕೋಬಹುದು ಯಾರಾದ್ರೂ ಅಲ್ಲಿ.
ಎಲ್ಲ ಅನ್ಕೊಂತಿದ್ದಾರೆ ಅದು
ಈಗ ನಾನು ಓಟ್ ಹಾಕಿರೋದು ನಾನು ಪಾಪ ಹತ್ತು ಜನ ತಿಳಿಸುವಂತದ್ದಲ್ಲ ಅದು. ನನ್ನ ಓಟ್ ಅನ್ನೋದು ನನ್ನ ಹಕ್ಕು, ಒಳಗಡೆ ನನ್ನ ಒಳಗಡೆ ನಾನು ಯಾರಿಗಾದ್ ನನ್ನ ನನ್ನ ಒಳಗಡೆ ನಾನು ಹೇಳ್ಕೋಬೇಕು ಹೊತ್ತು ಆಚೆ ಬಂದ ಇದಕ್ಕೆ ಹಾಕಿದೀನಿ ಇದಕ್ಕಿಂತ ಅಲ್ಲಿ ಪರ್ಮಿಷನ್ ಸಹಿತ ಇರಲ್ಲ, ಅದೇ ಕ್ಯಾಮ್ರಾ ಸಹಿತ ಇರಲ್ಲ.
ಭಯ ಭಯದಿಂದ ಹೋಗಿದ್ರೆ
ಒಂದ್ ವೇಳೆ ಆತರ ಏನಾದ್ರು ಒಂದ್ ವೇಳೆ ಆತರ ಏನಾದ್ರು ನೀವು ಓಟನ್ನ ನಾವೇ ನಮ್ಗೆ ಹಾಕಿದ ತೋರ್ಸಕ್ ನಮ್ಮ ಹತ್ರ ಪ್ರೂಫ್ ಇರಲ್ಲ. ಯಾಕಂತ ಹೇಳಿ ಹೊರಗಡೆ ಹೋಗಿ ವಿಡಿಯೋ ಮಾಡಂಗಿಲ್ಲ. ಯಾವುದೇ ಒಂದು ಓಟಾಗ ಹತ್ರ ಹೋದ್ರೆ ಯಾರು ವಿಡಿಯೋ ಮಾಡಂಗಿಲ್ಲ.
ಪ್ರಜಾಪ್ರಭುತ್ವ ಸರ್ಕಾರ ಸರ್ ಇದು.
ಹಾ,
ನಮಗೂ ಬದುಕಕ್ ಹಾಕ್ಬೇಕು. ನಾವೇನು ಪಾಕಿಸ್ತಾನದಿಂದ ಬಂದಿಲ್ಲ, ಇಲ್ಲ ಅಮೆರಿಕದಿಂದ ಬಂದಿಲ್ಲ, ಇಲ್ಲ ತಮಿಳ್ನಾಡಿಂದ ಬಂದಿಲ್ಲ, ಎಲ್ಲಿಂದ ನಾವು ಇಲ್ಲಿ ಓಡ್ ಬಂದಿಲ್ಲ. ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರೋದು ನಾವು. ನಮಗೆ ಪರ್ಮಿಷನ್ ಕೊಟ್ರೆ ರ- ಕಷ್ಟ ಬಿದ್ದು ರಾಪಿಡೋ ಓಡಿಸ್ತಾ ಇದೀವಿ ನಾವು. ಕಳ್ತನ ಮಾಡ್ತಲ್ಲ, ಮೋಸ ಮಾಡ್ತಲ್ಲ, ಯಾರ ಮನೇನು ಹಾಳು ಮಾಡ್ತಲ್ಲ. ಇಲ್ಲ, ಪ್ರತಿ ಒಂದ್ ರೂಪಾಯಿಗೂ ಬೆವ್ರು ನೀರು ಸುರಿಸ್ಬಿಡ್ತು ಸಂಪಾದನೆ ಮಾಡೋದು ನಾವು. ಅರ್ಥ ಮಾಡ್ಕೋಬೇಕು. ನಾವು ಓಟ್ ಹಾಕಿದೀವಿ, ಅದು ನಮ್ಮ ಹಕ್ಕು ನಾವು ಚಲಾಯಿಸಿದೀವಿ ಅನ್ನೋದು ನಿಮ್ಗೆ ಗೊತ್ತಿರುತ್ತೆ. ನಾವೇನು ಹೇಳೋದು ಬೇಕಾಗಿಲ್ಲ ನಿಮ್ಗೆ. ಅಷ್ಟಿಲ್ದ್ರ ಕಾಂಗ್ರೆಸ್ ಪಕ್ಷ ನೂರ ಮೂವತ್ತೈದು ಸೀಟ್ ಬಂದಿಲ್ಲ. ನಾವೆಲ್ಲ ವೋಟ್ ಮಾಡಿರ್ತೀವಿ. ನಾವು ಕೂಲಿ ಮಾಡೋ ಜನ ಆದ್ರೂ ಅಷ್ಟೇ, ಯಾರಾದ್ರೂ ಅಷ್ಟೇ, ನಾವೆಲ್ಲ ವೋಟ್ ಮಾಡಿರೋದಕ್ಕೆ ನೀವು ಬಂದಿರೋದು.
ಸುದ್ದಿ ಬಳಸಿ ನೂರ ಐವತ್ತು ತನಕ
ಸರ್, ಈಗ ನೀವ್ ಹೇಳ್ತಿರೋದೇನಂದ್ರೆ ನಾವು ಸರ್ಕಾರಕ್ಕೆ ನಾವು ನಾವು ಸಹಾಯ ಮಾಡಿದ್ವಿ, ನಮ್ಮ ಓಟ್ನ ಹಕ್ಕ ಚಲಾಯಿಸಿ. ಸೊ ಈಗ ನಮ್ಮನ್ನ ನಮ್ಮ ಕುಟುಂಬಕ್ಕೆ ನೀವು ದಾರಿ ತೋರಿಸಿ ಅಂತ ಕೇಳ್ಕೊಂಡಿದ್ದೀರಾ.
ನಮ್ಮಕ್ಕು ನಾವು ಚಲಾಯಿಸಿದ್ದೀವಿ ಸರ್ ನಾವು. ಹೌದೌದು, ಖಂಡಿತ. ನಮ್ ನಮ್ಮ ಕುಟುಂಬ ಏನಿದೆ, ಇವಾಗ ನನಗೆ ಮದುವೆ ಆಗಿದೆ, ಇಬ್ರು ಮಕ್ಳಿದ್ದಾರೆ, ಜೀವನ ಮಾಡ್ಬೇಕಲ್ಲ ಸರ್. ಬೆಂಗಳೂರಲ್ಲಿ ಜೀವನ ಮಾಡೋದೇನು ಸುಲಭನಾ ಹೇಳಿ? ಅರ್ಥ ಮಾಡ್ಕೋಬೇಕು ಸರ್ಕಾರನು. ಇವಾಗ ಆಟೋದವ್ರಿಗೆ ಮಾತ್ರ ಅವ್ರಿಗೆ ಸ- ಇದು ಸಪೋರ್ಟ್ ಮಾಡಿದ್ರೆ ನಾವೆಲ್ಲ ಎಲ್ಲಿ ಹೋಗೋದು? ಎಲ್ಲಿಗೆ ಹೋಗೋಣ? ಅದೇ ಹೇಳಿದ್ರಲ್ಲ ನಮ್ಮ ಆದಿ ಸರ್ ಹೇಳಿದ್ರಲ್ಲ, ಅದೇ ಥರ ಸಹ ಇಲ್ಲ ಸತ್ತೋಗ್ಬಿಡು ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರು ಓಕೆನೆ. ನಾವು ಸೂಸೈಡ್ ಮಾಡ್ಕೊಂಡು ನಮ್ಮ ಹೆಂಡತಿ ಮಕ್ಕಳೆಲ್ಲ ಸತ್ತೋಗ್ಬಿಡ್ತೀವಿ, ಅವರೇ ಚೆನ್ನಾಗಿರ್ಲಿ.
ಸೂಸೈಡ್ ಹೋಗಿ ಕೊಟ್ಬಿಡಿ.
ಬೇಕಾದ್ರೆ ಏನ್ ಮಾಡೋಕ್ಕಾಗುತ್ತೆ? ನಾವು ಬದುಕ್ಲೇಬೇಕಲ್ಲ ಸರ್ ಜೀವನ. ನಾವು ಓದ್ಲಿಲ್ಲ ಬರ್ದಿಲ್ಲ, ಏನ್ ಮಾಡೋಕ್ಕಾಗುತ್ತೆ? ನಾನು ಏನೋ ಟೂ ವೀಲರ್ ಇದ್ರಲ್ಲಿ ರಾಪಿಡೋ ಗಿಪಿಡೋ ಓಡಿಸ್ಕೋತಿದೆ. ಇಲ್ಲ ಒಂದು ಆಟೋ ತಗೋಬೇಕಂದ್ರೆ ಮೂರು ಲಕ್ಷ ನಾಲ್ಕು ಲಕ್ಷ ಡೌನ್ ಪೇಮೆಂಟ್ ಇರಬೇಕು. ಎಲ್ಲಿಗೆ ಹೋಗ್ಲಿ ನಾನು? ಕಳ್ತನ ಮಾಡೋಕ್ಕಾಗುತ್ತಾ? ಯೋಚನೆ ಮಾಡಿ ಯೋಚನೆ ಮಾಡಿ ದಿನ ಕುತ್ಕೊಂಡು ನನಗೆ ತುಂಬಾ ಬೇಜಾರಾಗುತ್ತೆ. ಕಣ್ಣಲ್ಲಿ ನೀರು ಹಾಕೋಬಿಟ್ಟಿದ್ದೀನಿ ಜೀವನದಲ್ಲಿ.
ಸರ್, ಈಗ
ಎಂತೆಂಥವ್ರೆಲ್ಲ ಚೆನ್ನಾಗಿದ್ದಾರೆ ನಮ್ಮ ಬೆಂಗಳೂರಲ್ಲಿ, ನಾವು ಬದುಕೋತಪ್ಪ.
ಈಗ ಒಂದಷ್ಟು ಜನ ಹೇಳ್ತಾರೆ ಆಟೋ ತಗೊಳ್ಳಿ, ಆಟೋ ತಗೊಂಡು ಬಿಸ್ನೆಸ್ ಮಾಡಿ, ನೀವು ಡ್ಯೂಟಿ ಮಾಡಿ.
ದುಡ್ಡು ಕೊಟ್ಬಿಟ್ಟಿರ ಕೇಳಿ ಸರ್ ದಯವಿಟ್ಟು ನಮ್ಗೆ.
ಕಾಂಗ್ರೆಸ್
ಐದು ಲಕ್ಷ,
ಇಲ್ಲ
ಸರ್ಕಾರನೇ ಆಟ ಕೊಟ್ಬಿಡಿ ಬಿಡಿ ಎಲ್ಲರಿಗೂ.
ಒಂದ್ ಐದು ಲಕ್ಷ ಕೊಟ್ಬಿಡಿ.
ಇವಾಗ ನಮ್ಗೆ ಐದು ಲಕ್ಷ ಎಲ್ಲ ಏನು ಬೇಡ.
ಐದು ಲಕ್ಷ ಐದು ಲಕ್ಷ ಕೊಟ್ಬಿಡ್ಲಿ.
ಆ ಡೌನ್ ಪೇಮೆಂಟ್ ಏನಿದೆಯೋ ಅದು ಮಾಡ್ಬಿಟ್ಟು ನಮ್ಗೆ ಡಿ ಎಲ್ ಎಲ್ಲ ಕೊಡ್ತೀವಿ ಬೇಕಾದ್ರೆ ನಾವು. ಅದೇನಿದೆಯೋ ನಮ್ಗೆ ದಯವಿಟ್ಟು ಆಟೋ ಗೀಟೋ ಕೊಡಿಸ್ಬಿಟ್ರು ಆಟೋ ಓಟೋ ಓಡಿಸ್ಕೋತೀವಪ್ಪ. ನಮ್ಮ ಹತ್ರ ದುಡ್ಡಿಲ್ಲ ಸರ್, ಶಕ್ತಿ ಇಲ್ಲ. ಅರ್ಥ ಮಾಡ್ಕೋಬೇಕು ಜನ ಆದ್ರೂ ಅರ್ಥ ಮಾಡ್ಕೋಬೇಕು, ಇಲ್ಲ ಬ ನಮ್ಮ ರಾಮಲಿಂಗ ರೆಡ್ಡಿ ಸಾಹೇಬ್ರಾದ್ರೂ ಅರ್ಥ ಮಾಡ್ಕೋಬೇಕು, ಇಲ್ಲ ಸರ್ಕಾರ ಆದ್ರೂ ಅರ್ಥ ಮಾಡ್ಕೋಬೇಕು. ಯಾರು ಇದು ಪ್ರಜಾಪ್ರಭುತ್ವ ಸರ್ಕಾರ.
ತುಂಬಾ ಜನ ಅನ್ಕೊಳ್ಳೋದೇನಂದ್ರೆ ಎಲ್ಲರೂ ಆಟೋ ತಗೊಳ್ಳಿ ಅಂತ ಅಂದ್ಬಿಟ್ಟು. ಇವಾಗಲೇ ಬೆಂಗಳೂರಲ್ಲಿ ಇಷ್ಟು ಟ್ರಾಫಿಕ್ ಇದೆ, ಇನ್ನು ಆರು ಲಕ್ಷ ಜನ ಆಟೋ ತಗೊಂಡು ಬೀದಿಗೆ ಬಂದ್ರೆ ಮತ್ತೆ ಬೆಂಗಳೂರು ಪರಿಸ್ಥಿತಿ ಏನು?
ಸರ್ಕಾರ ಯೋಚನೆ ಮಾಡ್ಬೇಕು ಅದು.
ಅದು ಸರ್ಕಾರೇ ಸರ್ಕಾರ ಯೋಚನೆ ಮಾಡಿ ಇದು ನೋಡಿ ಸರ್, ನಾನು ಹೇಳೋದು ಈಗ ಆಟೋ ತಗೊಂತೀನಿ ನಾನು, ನೀವ್ ಹೇಳ್ದಂಗೆ ಆಟೋ ತಗೊಂತೀನಿ, ಓಡಿಸ್ತೀನಿ ಅಂತ ಇಟ್ಕೊಳ್ಳಿ.
ಅದೇ.
ಈ ಆಟೋಗೆ ಈಗ ನಾನು ಮೀಟರ್ ಹಾಕಲ್ಲ. ನೀವೇ ಇತ್ತೀಚೆಗೆ ನ್ಯೂಸ್ ಅಲ್ಲಿ ನೋಡ್ತಾ ಇರ್ತೀರ, ಯಾರು ಕೂಡ ಇದಾಕಲ್ಲ ಅಂತ ಹೇಳಿ. ಹಾಗೂ ಮತ್ತೆ ಆಟೋ ಅದು ಸೀಸ್ ಕೂಡ ಮಾಡ್ತಿದ್ದಾರೆ.
ಎಫ್ ಸಿ ಇಲ್ಲ, ಇನ್ಸೂರೆನ್ಸ್ ಇಲ್ಲ, ಪರ್ಮಿಟ್ ಇಲ್ಲ ಅಂತ ಹೇಳಿ. ನಾನು ಇವಾಗ ಗಾಡಿ ತಗೊಂಡು ನಾನೆಲ್ಲಿ ಹೋಗ್ಬೇಕು? ನನಗೆ ಬೇಕಾಗಿರೋದು ಬೈಕ್ ಟ್ಯಾಕ್ಸಿ, ನನಗೆ ಯಾವುದು ಬೇಡ. ನಂಗೆ ಯಾಕಂದ್ರೆ ನಾನು ಒಂದು ಫ್ರೀ ಟೈಮಲ್ಲಿ ನಾನು ಕರೆಕ್ಟಾಗಿ ನಾನು ಒಂದು ಕಾಲೇಜ್ ಸ್ಟೂಡೆಂಟ್ ಆಗಿರ್ಬೋದು, ಒಂದು ವಯಸ್ಸಾಗಿರೋಂಥ ವ್ಯಕ್ತಿ ಆಗಿರ್ಬೋದು, ಒಂದು ಸ- ಅದು ಮನೇಲಿ ಅಂತ ವ್ಯಕ್ತಿ ಆಗಿರ್ಬೋದು. ನನ್ಗೆ ಇವತ್ತು ಇದರಲ್ಲಿ ಹೆಣ್ಮಕ್ಳು ಕೂಡ ದುಡಿತಿದ್ದಾರೆ. ನಿಜವಾಗ್ಲೂ ಇದು ಹೇಳ್ತಾ ಇದ್ದೇನೆ, ಹೆಣ್ಮಕ್ಳು ಕೂಡ ದುಡಿತಾ ಇದ್ದಾರೆ ಬೈಕ್ ಟ್ಯಾಕ್ಸಿ ನಂಬ್ಕೊಂಡು. ಸಿಂಗಲ್ ಪೇರೆಂಟ್ ಆಗಿರ್ತಾರೆ, ಗಂಡ ಇರೋದಿಲ್ಲ ಪಾಪ ಅವ್ರಿಗೆ. ಅಂತವರು ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಬಂದು ಸ್ವಲ್ಪ ಹೊತ್ತು ಬೈಕ್ ಟ್ಯಾಕ್ಸಿ ಮಾಡ್ಕೊಂಡು ಅವ್ರ ದಿನನಿತ್ಯ ಖರ್ಚಿಗೆ ಮತ್ತೆ ಮಕ್ಕಳ ಫೀಸ್ಗೆ, ರೆಂಟ್ಗೆಲ್ಲ ಕೂಡ ದುಡಿತಾ ಇದ್ದಾರೆ. ಈಗ ಅವರು ಕೂಡ ಆ, ಯಾವುದೇ ರೀತಿ ಎಲ್ಲ ಅದು ಸಂಪಾದನೆ ಇಲ್ದಂಗೆ ಮನೇಲಿದ್ದಾರೆ. ಅವರು ಕೇಳ್ತಾ ಇದ್ದಾರೆ. ಅದೇ ಕೇಳ್ತಾರೆ ರಾಜ್ಯ ಸರ್ಕಾರದವ್ರಿಗೆ ಮತ್ತೆ ಮತ್ತೆ ಹೇಳ್ತಾ ಇದೀವಿ, ದಯವಿಟ್ಟು ರಾಜ್ಯ ಸರ್ಕಾರದವರು ಮತ್ತೆ ನಮ್ಮ ಮಾನ್ಯ ಶ್ರೀ ಮಾನ್ಯ ಸಿದ್ದರಾಮಯ್ಯ ಅವರು ದಯವಿಟ್ಟು ಇದನ್ನ ಗಮನಕ್ಕೆ ತಗೊಂಡು ಬೈಕ್ ಟ್ಯಾಕ್ಸಿಗೆ ಆದಷ್ಟು ಬೇಗ ಪಾಲಿಸಿ ಕೊಡಿ. ಇಲ್ಲ ಇಲ್ದಿರೋ ಪಕ್ಷದಲ್ಲಿ ನೀವೇ ನಾವ್ ಹೇಳ್ದಂಗೆ ಇವಾಗ ನಮ್ಮ ಒಂದು ಆರು ಲಕ್ಷ ಕುಟುಂಬಗಳಿಗೆ ಗವರ್ನರ್ ಕಡೆಯಿಂದ ಸತ್ತೋಗಿರಿ ಅಂತ ಹೇಳಿ ಒಂದು ಪರ್ಮಿಷನ್ ಕೊಟ್ಬಿಡಿ, ನಾವು ಅದಕ್ಕೆ ರೆಡಿ ಇದೀವಿ.
ಸರ್, ಈಗ ನೀವು ಹೇಳಿದ್ರೆ ಆರು ಲಕ್ಷ ಜನ ಲೈಕ್ ಬೈಕ್ ಟ್ಯಾಕ್ಸಿ ಮಾಡ್ತಿದ್ದಾರೆ. ಸೊ ಆರು ಲಕ್ಷ ಜನ ಈಗ, ಸೊ ನಿಮ್ಮ ಸಂಘಟನೆ ಕಡೆಯಿಂದ ಅವ್ರಿಗೆ ಏನ್ ಹೇಳಕ್ಕೆ ಇಷ್ಟ?
ಸರ್, ಎಲ್ಲರೂ ಒಗ್ಗಟ್ಟಾಗಿರೋಣ. ಬೈಕ್ ಟ್ಯಾಕ್ಸಿ ಮತ್ತೆ ತ- ಬಂದೇ ಬರುತ್ತೆ. ಜೈ ಬೈಕ್ ಟ್ಯಾಕ್ಸಿ ಅಂತ ಹೇಳಿ ನಮ್ಮ ಹೋರಾಟ ಕೂಡ ಬೈಕ್ ಟ್ಯಾಕ್ಸಿ ಬರೋ ತನಕ ಕೂಡ, ನಮ್ಮ ಹೋರಾಟ ಬೈಕ್ ಟ್ಯಾಕ್ಸಿ ಬರೋ ತನಕ ಕೂಡ ಯಾವಾಗ್ಲೂ ಇದ್ದೇ ಇರುತ್ತೆ. ನಮ್ಮ ಸಂಘಟನೆ ಕಡೆಯಿಂದ ಬೈಕ್ ಟ್ಯಾಕ್ಸಿ ಚಾಲಕರೆಲ್ಲರೂ ಕೂಡ ಒಂದು ಹೇಳೋದಂದ್ರೆ, ನಮ್ಮ ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಯಾವಾಗ್ಲೂ ನಿಮ್ಮ ಹಿಂದೆ ಇದ್ದೇ ಇರುತ್ತೆ. ಬೈಕ್ ಟ್ಯಾಕ್ಸಿಗೆ ನಾವು ಬಿಡೋದಿಲ್ಲ, ಬೈಕ್ ಟ್ಯಾಕ್ಸಿ ಹೋಗಿ ಬಿಡೋದಿಲ್ಲ. ನಾವು ಹೋರಾಟದ ಮುಖಾಂತರ ಆಗಿರ್ಲಿ ನಮ್ಮ ಹಕ್ಕುಗಳನ್ನು ನಾವು ಮುಂದೆಗೆ ಬೈಕ್ ಟ್ಯಾಕ್ಸಿ ಬರೋ ತರ ಮಾಡ್ತೀವಿ. ಜೈ ಬೈಕ್ ಟ್ಯಾಕ್ಸಿ.